ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ ದಿಗಂಬರಾಯ ವಿದ್ಮಹೇ ಅತ್ರಿಪುತ್ರಾಯ ಧೀಮಹಿ ತನ್ಯೋ ದತ್ತ ಪ್ರಚೋದಯಾತ್. ಎಲ್ಲ ಸ್ವಾಮಿ ಸಮರ್ಥರ ಭಕ್ತಾದಿಗಳಿಗೂ ನಿಮ್ಮನೆ ಹುಡುಗ ಸಂತೋಷ್ ಪತಂಗೆ ಮಾಡುವ ನಮಸ್ಕಾರಗಳು. ವೀಕ್ಷಕರಿಗೆ ಎಲ್ಲರಿಗೂ ಸ್ವಾಮಿ ಸಮರ್ಥರು ದತ್ತ ಮಹಾರಾಜರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. ವೀಕ್ಷಕರೇ, ಇವತ್ತು ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ರೆಮಿಡೀಸ್ ತಂದಿದ್ದೀನಿ. ಅಂದರೆ ಪರಿಹಾರ. ಯಾರ್ಯಾರು ಅಂಗಡಿ ವ್ಯಾಪಾರ ಮತ್ತು ಏನಾದರೂ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅನ್ನೋರು ಇದ್ದರೆ ಇದನ್ನು ಈ ವಿಡಿಯೋನ ಖಂಡಿತವಾಗಿಯೂ ನೀವು ನೋಡಿ. ಮತ್ತು ಏನಪ್ಪ ಮಾಡೋದು ಅಂತಂದರೆ, ಪ್ರತಿ ದಿವಸ ಇವಾಗ ಯಾರ್ಯಾರು ಅಂಗಡಿಯನ್ನು ಇಟ್ಕೊಂಡಿರ್ತೀರೋ ಅವತ್ತು ಫಸ್ಟು ನೀವು ಅಂಗಡಿಗೆ ಹೋಗ್ತೀರಾ. ಡೈರೆಕ್ಟಾಗಿ ಯಾವುದೇ ಕಾರಣಕ್ಕೂ ಅಂಗಡಿಯನ್ನು ಓಪನ್ ಮಾಡಬೇಡಿ. ತದನಂತರ ಅಂಗಡಿಗೆ ಓಪನ್ ಮಾಡೋಕ್ಕಿಂತ ಮುಂಚೆ ಓಂ ನಮೋ ಮಹಾಗಣಪತಿಯೇ ನಮಃ ಅಂತ ಆಗಲಿ, ಅಥವಾ ಓಂ ನಮೋ ಉದ್ಭವ ಮಹಾಗಣಪತಿಯೇ ನಮಃ, ಓಂ ನಮೋ ಉದ್ಭವ ಮಹಾಗಣಪತಿಯೇ ನಮಃ ಅಂಥೇಳಿ ಈ ಗಣಪತಿ ಮಂತ್ರವನ್ನು 5 ಸಾರಿ ಮನಸ್ಸಲ್ಲಿ ಹೇಳಿಕೊಂಡು ಸೆಟ್ರಸ್ಸಿಗೆ 3 ಸಾರಿ ಈ ಥರ ಬಡಿದು ಸೆಟ್ರಸ್ನ ಓಪನ್ ಮಾಡಬೇಕು. ಓಪನ್ ಮಾಡಿ ಒಳಗಡೆ ಹೋಗಿ ಅಂಗಡಿ ಎಲ್ಲ ಕ್ಲೀನ್ ಮಾಡಿಕೊಂಡು ಸಾಧ್ಯವಾದರೆ ಗೋಮೂತ್ರವನ್ನು ಹಾಕಿ, ಗೋಮೂತ್ರ, ಅರಿಶಿನ, ಉಪ್ಪು ಇವುಗಳನ್ನು ಹಾಕಿ ಅಂಗಡಿಯನ್ನು ಸ್ವಚ್ಛಗೊಳಿಸಬೇಕು. ಅಂಗಡಿಯನ್ನು ಸ್ವಚ್ಛಗೊಳಿಸಿದ ನಂತರ ಫಸ್ಟು ಶ್ರೀ ಸೂಕ್ತ, ತದನಂತರ ಪುರುಷ ಸೂಕ್ತ ಇವುಗಳನ್ನು ಮೊಬೈಲಲ್ಲಿ ಪ್ಲೇ ಮಾಡ್ಕೋಬೇಕು. ಅದು ಎರಡೂ ಸೇರಿ ಒಂದು 20 ನಿಮಿಷ 25 ನಿಮಿಷ ಆಗುತ್ತೆ. ಅಷ್ಟರೊಳಗೂ ನೀವೇನು ಮಾಡಬೇಕಪ್ಪ ಅಂತಂದರೆ, ಒಂದು ತಾಮ್ರದ ಚಂಬನ್ನು ತಗೊಂಡು ಅದರ ಮೇಲೆ ಈ ಥರ ಕೈ ಇಟ್ಕೊಂಡು ಸ್ವಾಮಿ ಸಮರ್ಥರ ಓ ShreeSwamySamarth ಜೈ ಜಯ ಸ್ವಾಮಿ ಸಮರ್ಥ ಅನ್ನೋ ಬೀಜ ಮಂತ್ರ ಆಗಲಿ, ಅಥವಾ ಎಲ್ಲದಕ್ಕಿಂತ ಉತ್ತಮ ತಾರಕ ಮಂತ್ರ. ಸೊ ಇವುಗಳನ್ನು ನೀವು ಹೇಳೋದ್ರಿಂದ ಒಂದು ವಿಶೇಷವಾಗಿರ್ತಕ್ಕಂಥ ಶಕ್ತಿ ಆ ಒಂದು ತೀರ್ಥಕ್ಕೆ ಬರುತ್ತೆ. ಆ ಒಂದು 11 ಸಾರಿ ತಾರಕ ಮಂತ್ರ ಹೇಳಿಕೊಂಡು ಆ ನೀರನ್ನು ನೀವು ಕೂಡ ಸ್ವಲ್ಪ ಫಸ್ಟು ಅಂಗಡಿಗೆ ಸಂಪೂರ್ಣವಾಗಿ ಪ್ರೋಕ್ಷಣೆ ಮಾಡಬೇಕು. ತದನಂತರ ಆ ತೀರ್ಥವನ್ನು ಸ್ವಲ್ಪ ನೀವು ಸೇವಿಸಿ ತದನಂತರ ಒಂದು ಚೀಲದ ಥರ ಮಾಡಿಕೊಂಡಿರಬೇಕು, ಅಥವಾ ಒಂದು ಜೋಳಿಗೆ ಥರ ಆಗಲಿ, ಅಥವಾ ಒಂದು ಚಿಕ್ಕದಾಗಿ ಒಂದು ಕುಡಿಕೆ ಮಾಡಿಕೊಂಡು ಫಸ್ಟು ನಿಮ್ಮ ಜೇಬಲ್ಲಿರ್ತಕ್ಕಂಥ 1 ರೂಪಾಯಿ 2 ರೂಪಾಯಿ ಕಾಯಿನನ್ನು ಅಥವಾ 10 ರೂಪಾಯಿ ನಿಮ್ಮ ಅನುಕೂಲತೆ ಎಷ್ಟಿರುತ್ತೋ ಅಷ್ಟು ಆ ಒಂದು ಹುಂಡಿಗೆ ಹಾಕಬೇಕು. ಈ ಸೇವೆ ಯಾರು ಮಾಡ್ತೀರೋ ಅವರಿಗೆ ನಮ್ಮ ಕಡೆಯಿಂದ ಆಗುವಂಥ ಒಂದು ಉಪಯೋಗ ಏನಪ್ಪ ಅಂದರೆ, ಯಾರ್ಯಾರು ನೀವು ಈ ಸೇವೆಯನ್ನು ಮಾಡೋಕ್ಕೆ ಇಚ್ಛೆ ಪಡ್ತೀರೋ ಅವರು ನಿಮ್ಮ ಫೋನ್ ನಂಬರು ಮತ್ತು ನಿಮ್ಮ ಒಂದು ಅಂಗಡಿಯ ಹೆಸರು ಮತ್ತು ನಿಮ್ಮ ಹೆಸರು, ನಕ್ಷತ್ರ, ಗೋತ್ರ ಇವುಗಳನ್ನು ನೀವು ಇಲ್ಲಿ ನಮಗೆ ವಾಟ್ಸಪ್ ಮುಖಾಂತರ ತಿಳಿಸೋದ್ರಿಂದ ನಿಮ್ಮ ಅಂಗಡಿಯ ಹೆಸರ ಮುಖಾಂತರ ಸ್ವಾಮಿ ಸಮರ್ಥರ ಮುಂದೆ ನಾವು ಸಂಕಲ್ಪ ಮಾಡ್ತೀವಿ. ಅಂದರೆ ಆ ವ್ಯಾಪಾರ ಅಭಿವೃದ್ಧಿ ಅತಿ ಹೆಚ್ಚಿನ ರೀತಿಯಲ್ಲಿ ಆಗಲಿ ಅಂತ ಬೇಡಿಕೊಂಡು ನೀವು ಹಾಕಿರ್ತಕ್ಕಂಥ ಹುಂಡಿಯ ಕಾಸನ್ನು ಗುರು ಪೂರ್ಣಿಮೆ 7 ದಿವಸ ಮುಂಚಿತವಾಗಿ ಅದನ್ನು ಒಡೆದು ಆ ದುಡ್ಡನ್ನು ಸ್ವಾಮಿ ಸಮರ್ಥರ ಈ ಕ್ಷೇತ್ರದಲ್ಲಿ ಒಂದು ಅನ್ನದಾಸೋಹ ಆಗುತ್ತೆ. ಆ ಅನ್ನದಾಸೋಹಕ್ಕೆ ನೀವು ಅದನ್ನು ಮುಟ್ಟಿಸ್ಬೋದು. ಅಂದರೆ ನಿಮ್ಮ ಸಂಕಲ್ಪ ಇಲ್ಲಿ ಮಾಡಿರ್ತೀವಿ. ಮತ್ತು ಪ್ರತಿ ಗುರುವಾರ ಯಾರ್ಯಾರು ಕೂಡ ಈ ಒಂದು ವ್ಯಾಪಾರ ಅಭಿವೃದ್ಧಿಯ ಒಂದು ಸೇವೆ ಮಾಡ್ತಾ ಇರ್ತೀರೋ ಅವ್ರ ಹೆಸರಲ್ಲಿ ಕೂಡ ಪ್ರತಿ ಗುರುವಾರ ಸಂಕಲ್ಪ ಸೇವೆ ಮಾಡಲಾಗುತ್ತೆ. ಓಕೆ, ಇಷ್ಟು ನೀವು ಮಾಡಿ. ತದನಂತರ ಪ್ರತಿ ಹುಣ್ಣಿಮೆಗೆ ಒಂದು ಸತ್ಯನಾರಾಯಣ ಪೂಜೆ ಸಾಯಂಕಾಲ 5 ಗಂಟೆಯಿಂದ 6 ಗಂಟೆ 15 ನಿಮಿಷದವರೆಗೆ ಈ ಒಂದು ಸೇವೆಯನ್ನು ನೀವು ಮಾಡಬೇಕು. ತುಂಬಾ ಸಾಲದ ಸಮಸ್ಯೆ ಇರಲಿ ಅಥವಾ ಮತ್ತೊಂದೇ ಇರಲಿ, ಅಂಥ ಸಮಸ್ಯೆಯಲ್ಲೂ ಕೂಡ ನೀವು ಸ್ವಾಮಿಯ ಸೇವೆ ಮಾಡೋದ್ರಿಂದ ಖಂಡಿತವಾಗಿಯೂ ಆ ಸ್ವಾಮಿ ಸಮರ್ಥರು ದತ್ತ ಮಹಾರಾಜರಿಗೂ ನಿಮಗೆ ಒಳ್ಳೇದು ಮಾಡ್ತಾರೆ. ಮತ್ತು ಆ ಒಂದು ತೀರ್ಥವನ್ನು ಸಂಪೂರ್ಣವಾಗಿ ಯಾವುದೇ ಕಾರಣಕ್ಕೂ ಅದನ್ನು ಖಾಲಿ ಮಾಡಬಾರ್ದು. ಇವತ್ತು ಮುಗಿದ ನಂತರ ಅದರಲ್ಲಿ ಸ್ವಲ್ಪ ತೆಗೆದಿಡಬೇಕು, ತಿರ್ಗಾ ನಾಳೆ ಅದನ್ನು ಮಾಡಬೇಕು. ಇದರಿಂದ ನಿಮಗೆ ಲಕ್ಷ್ಮೀ ಪ್ರಾಪ್ತಿ, ಸಾಲದ ಒಂದು ಸಮಸ್ಯೆಯಿಂದ ದೂರ ಆಗುತ್ತದೆ. ಆಮೇಲೆ ಆ ತೀರ್ಥವನ್ನು ನೀವು ಬಾಯಲ್ಲಿ ಹಾಕ್ಕೊಳ್ಳೋದ್ರಿಂದ ಒಂದು ಅದ್ಭುತವಾದಿರ್ತಕ್ಕಂಥ ಶಕ್ತಿ ನಿಮ್ಮ ದೇಹದಲ್ಲಿ ಪಾಸಾಗುತ್ತೆ. ಇದನ್ನು ಬೇಕಾದ್ರೆ ಪರೀಕ್ಷೆ ಮಾಡಿ ನೋಡಿ, ಸಂಕಲ್ಪ ಮಾಡ್ಕೊಳ್ಳಿ. ಫಸ್ಟ್ ಒಂದು 21 ದಿವಸ ಇದನ್ನು ನೀವು ಮಾಡಿ. ನಿಮಗೆ ಏನೇ ಒಂಚೂರು ಚೇಂಜಸ್ ಕೂಡ ಕಂಡಿದ್ರೆ ಅದನ್ನು ಮುಂದುವರಿಸಿ, ಇಲ್ಲ ಅಂತಂದರೆ ಆ ಸೇವೆನ ಸ್ಟಾಪ್ ಮಾಡಿ. 21 ದಿವಸನೋ 48 ದಿವಸನೋ ಈ ಥರ ನೀವು ಮಾಡಿ. ಖಂಡಿತವಾಗಿ ಬೆಳಗ್ಗೆ ನಿಮಗೆ ಬೆಳಗ್ಗೆನೇ ಮಾಡಿದ್ರೆ ತುಂಬಾ ಒಳ್ಳೆಯದು. ಸೊ ಬೆಳಗ್ಗೆ ಕಾರಣಾಂತರಗಳಿಂದ ನಮ್ಗೆ ಆಗಲಿಲ್ಲಪ್ಪ ಅಂತಂದರೆ ಸಾಯಂಕಾಲ ಗೋಧೂಳಿ ಸಮಯದಲ್ಲೂ ಕೂಡ ಇದನ್ನು ಮಾಡ್ಬೋದು. ಸೊ ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ನೀವೇನು ಮಾಡಬೇಕಪ್ಪ ಅಂದರೆ 2 ಅಗರಬತ್ತಿಯನ್ನು ಅಂಟಿಸಿ ತಿರ್ಗಾ ಆ ಒಂದು ತಾಮ್ರದ ಚಂಬಲ್ಲಿರ್ತಕ್ಕಂಥ ತೀರ್ಥವನ್ನು ಅಂಗಡಿಗೆ ಪ್ರೋಕ್ಷಣೆ ಮಾಡಬೇಕು. ಕಾರಣ ಸಾಯಂಕಾಲ ವ್ಯಾಪಾರವು ಅಭಿವೃದ್ಧಿ ಮತ್ತು ಸಾಯಂಕಾಲ ಒಂದು ಪಾಸಿಟಿವ್ ಶಕ್ತಿ ನಿಮ್ಮ ಅಂಗಡಿಗೆ ಬರುತ್ತೆ. ಇದರಿಂದ ನಿಮ್ಮ ವ್ಯಾಪಾರ ಅಭಿವೃದ್ಧಿ ಕೂಡ ಎಲ್ಲವೂ ಅತಿ ಉತ್ತಮವಾಗಿ ನೀವು ಒಂದು ಒಳ್ಳೆಯ ದಾರಿಯಲ್ಲಿ ಸಾಕ್ತೀರಾ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಹೊಸ ಕತೆ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ShreeSwamySamarth. ಜೈ ಜೈ ಸ್ವಾಮಿ ಸಮರ್ಥ.